ನೀವು ಶನಿಮಹಾತ್ಮ ದೇವಸ್ಥಾನಕ್ಕೆ ಪದೇ ಪದೇ ಹೋದ್ರೆ ನೀವೇ ಅವನ ಕೆಟ್ಟ ಕಣ್ಣಿಗೆ ಗುರಿ ಆಗ್ತೀರಾ.
ನೆಗೆಟಿವಿಟಿ ಇರಲಿಲ್ಲ, ಹುಟ್ಟಿಸಿದ್ದು ಮನುಷ್ಯವೇ, ದೇವರಲ್ಲ. ಅವರವ್ರ ಕರ್ಮದ ಮೇಲೆ ಅವ್ರಿಗೇನೋ ಭಯ ಇದೆ, ಅದಕ್ಕೋಸ್ಕರ ಹೋಗ್ತಾರೆ.
ಸುಮಾರು ಜನ ದೇವಸ್ಥಾನಕ್ಕೆ ಹೋಗುವಂಥ ಭಕ್ತಾದಿಗಳು ಇವತ್ತು ದೇವಸ್ಥಾನಕ್ಕೆ ಹೋಗ್ತಾರೆ ಅಂತಂದರೆ ಅವ್ರಿಗೆ ಭಕ್ತಿಗಿಂತ ಭಯ ಜಾಸ್ತಿ ಇದೆ.
ಹೌದು, ಖಂಡಿತ.
ಯಾಕೆ ಸರ್ ರಾಯರಿಗೆ ಗುರುವಾರ, ಶನಿಮಹಾತ್ಮನಿಗೆ ಆಂಜನೇಯ ಸ್ವಾಮಿಗೆ ಶನಿವಾರ, ಶಿವಪ್ಪನಿಗೆ ಸೋಮವಾರ? ಬೇರೆ ದಿನ ನಾನು ದೇವಸ್ಥಾನಕ್ಕೆ ಹೋದರೆ ರಾಯರು ನನ್ನ ಮೇಲೆ ಅನುಗ್ರಹ ಮಾಡಲ್ವಾ, ಸಾಯಿಬಾಬಾ ಅನುಗ್ರಹ ಮಾಡಲ್ವಾ?
ಸ್ಮರಣೆ ಮಾಡಿದ್ರೆ ರಾಯರಿದ್ದೇ ಇದ್ದಾರೆ, ಸ್ಮರಣೆ ಮಾಡಿದ್ರೆ ಯಾವುದೇ ಗುರು ಇದ್ದೇ ಇದ್ದಾರೆ. ಒಂದು ರೀತಿ ಮೂಢತ್ವ.
9 ದಿನಗಳಲ್ಲಿ ಸೂಕ್ತ ಪರಿಹಾರ, 100ಕ್ಕೆ 100ರಷ್ಟು ಪರಿಹಾರ ನಾವು ಮಾಡಿಕೊಡ್ತೀವಿ.
72 ಗಂಟೆ ಕಾಲದಲ್ಲಿ ಪರಿಹಾರ ಮಾಡಿಬಿಡ್ತಾನೆ ಅಂದರೆ ದೈವ ಮಾನವ, ದೈವ ದೈವ, ಮಾನವ ಮಾನವ.
ಆಹಾ, ಹುಟ್ಟಿದಾಗಿಂದ ಸಾಯೋವರೆಗೂ ಏನಾದರೂ ಒಂದು ತೊಂದರೆ, ಏನಾದರೂ ಒಂದು ನಷ್ಟ, ಏನಾದರೂ ಒಂದು ಪ್ರಾಬ್ಲಮ್ಮು, ಇಲ್ಲ ಏನಾದರೂ ಒಂದು ಸಮಸ್ಯೆ, ಹ್ಯಾಪಿಯಾಗಿರೋ ಮನುಷ್ಯನೇ ಸಾಧ್ಯ ಇಲ್ವಾ ಅಂತ.
ನಿಮಗೆ ಯಾರೋ ಒಂದು ಅವಮಾನ ಮಾಡಿದ್ರು, ತುಂಬಿದ ಸಭೆಯಲ್ಲಿ ಅವಮಾನ ಮಾಡಿದ್ರು, ಮೇ ಬಿ ಯಾವುದೇ ಜನ ನಾವು ಅವ್ರಿಗೆ ಅವಮಾನ ಮಾಡಿರ್ತೀವಿ,
ಸೊ ಹಂಗಾದ್ರೆ ಯಾರ್ಯಾರು ಸಾಲ ತೊಗೊಂಡು ವಾಪಸ್ ಕೊಟ್ಟಿಲ್ವೋ ಬರ್ದಿಟ್ಕೊಬೇಕು. ಈ ಜನ್ಮದಲ್ಲಿ ನೀವು ತೀರಿಸಿಲ್ಲ ಅಂದರೆ ಮುಂದಿನ ಜನ್ಮದಲ್ಲಿ.
ಬಡ್ಡಿ ಸಮೇತ.
ಅಲ್ಟಿಮೇಟಾಗಿ ಸರ್, ಜ್ಯೋತಿಷ ನಂಬದೇ ಇರೋರಿಗೆ ನಿಮ್ಮ ಮಾತೇನು ಸರ್?
ನಂಬಿದ್ರೆ ಪರಿಪೂರ್ಣವಾಗಿ ನಂಬಿ. ಹಾಗನ್ಬಿಟ್ಟು ಏನೇನೋ ಹೇಳಿಸ್ಕೊಂಡು ತಲೆ ಕೆಡಿಸ್ಕೊಂಡು ಜೀವನಾನ ಕೆಡಿಸ್ಕೋಬೇಡಿ. ಕೆಲವರು ಕೆಲವು ದಿನ ದೂರ ಆಗ್ತಾರೆ, ಕೆಲವರು ಲೈಫ್ ಲಾಂಗ್ ಇರ್ತಾರೆ, ಕೆಲವರು ಹಂಗು ಹಿಂಗು ಇರ್ತಾರೆ, ಕೆಲವರು ಶತ್ರುಗಳಾಗಿ ಮಾರ್ಪಟ್ಬಿಡ್ತಾರೆ. ಹೋದ ಜನ್ಮದ ಒಂದೊಂದು ಋಣವೂ ಒಂದೊಂದು ರೂಪದಲ್ಲಿ ಬರುತ್ತೆ ಸರ್. ಒಂದು ನಾಯಿ ಬೆಕ್ಕು ಕೂಡ
ನಿಮ್ಮ ಪ್ರಕಾರ ಜ್ಯೋತಿಷ್ಯ ದೊಡ್ಡದ, ವಿಜ್ಞಾನ ದೊಡ್ಡದ?
ಸರ್. ಜ್ಯೋತಿಷ್ಯದಿಂದಲೇ ವಿಜ್ಞಾನ.
ಇಷ್ಟೆಲ್ಲ ಬೇರೆಯವರ ಜಾತಕ ನೋಡಿ ದೋಷಗಳನ್ನ ಪರಿಹಾರ ಮಾಡ್ಕೊಳ್ಳೋಂಥವ್ರು ನಿಮ್ಮ ಜಾತಕದಲ್ಲೂ ದೋಷ ಇದ್ದಾಗ
ದೋಷವಿಲ್ಲದ ಜಾತಕ ಇಲ್ಲ.
ಶ್ರೀಮಂತರಾಗಬೇಕು ಅಂದರೆ ಯಾವ ದೇವಸ್ಥಾನಕ್ಕೆ ಹೋಗ್ಬೇಕು? ಶತ್ರು ದೋಷ ನಿವಾರಣೆ ಆಗಬೇಕು ಅಂದರೆ ಯಾವ ದೇವಸ್ಥಾನಕ್ಕೆ ಹೋಗ್ಬೇಕು? ಬಾಂಧವ್ಯಗಳು ಚೆನ್ನಾಗಿರಬೇಕು, ಸಂಸಾರಗಳು ಚೆನ್ನಾಗಿರಬೇಕು ಅಂತಂದರೆ ಯಾವ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹೋಗೋದಾದರೆ ಯಾವ ದೇವಸ್ಥಾನ? ಇನ್ನು ಗಂಡ ಹೆಂಡತಿ ಬೇರ್ಪಟ್ಟಾಗಿರ್ತಾರೆ ಸರ್, ಇವರು ಒಂದಾಗಬೇಕು ಅಂದರೆ ಯಾವ ದೇವಸ್ಥಾನ? ಆರೋಗ್ಯ ಚೆನ್ನಾಗಿರುತ್ತೆ ಅಂತಂದರೆ ಯಾವ ದೇವಸ್ಥಾನ? ಯಾವ ಒಂದು ಬೀಜಾಕ್ಷರಿಯ ಮಂತ್ರ ಸರ್ವರಿಗೂ ಸರ್ವಕಾಲಕ್ಕೂ ಉಪಯೋಗ ಆಗುತ್ತೆ?